पाकिस्तान को उसी की भाषा में जवाब देना चाहिए कि लव लेटर लिखना बंद करना चाहिए।
Manmohan Singh ಅವರನ್ನ ಗೇಲಿ ಮಾಡಿ ತಮಾಷೆಗೆ ಗುರಿಯಾದ ಮೋದಿ, ಮೋದಿಗೆ ತಿರುಗು ಬಾಣವಾದ ಮೋದಿಯದ್ದೇ ಹಳೆಯ ವಿಡಿಯೋಗಳು. ಮೋದಿಯ ಹಳೆಯ ವಿಡಿಯೋಗಳು ವೈರಲ್ ಆಗ್ತಾ ಇರೋದು ಯಾಕೆ? ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಮೋದಿಯವರ ಹಳೆಯ ವಿಡಿಯೋಗಳು ಸಿಕ್ಕಾಪಟ್ಟೆನೆ ವೈರಲ್ ಆಗ್ತಾ ಇದ್ದಾವೆ. ಅದರಲ್ಲಿಯೂ ಈ ಹಿಂದೆ ಅಧಿಕಾರದಲ್ಲಿದ್ದ UPA ಸರ್ಕಾರದ ವಿರುದ್ಧ ಅಬ್ಬರಿಸಿ ಬೊಬ್ಬಿರ್ತಿದ್ದ ಮೋದಿಯವರು ತಮ್ಮ ಆಡಳಿತ ಅವಧಿಯಲ್ಲೇನೆ ಬೆಲೆ ಏರಿಕೆ ಜಾಸ್ತಿ ಆಗಿದ್ರು ಸುಮ್ಮನಿದ್ದಾರೆ, ಭ್ರಷ್ಟಾಚಾರ ಹೆಚ್ಚಾಗಿದ್ರು ಕೂಡ ಈ ಬಗ್ಗೆ ಮಾತಾಡ್ತಾ ಇಲ್ಲ, ರೂಪಾಯಿ ಎದುರು ಡಾಲರ್ ಮೌಲ್ಯ 4 ಪಟ್ಟು ಹೆಚ್ಚಾಗಿದ್ರು ಕೂಡ ಮೋದಿಯವರು ಈ ಬಗ್ಗೆ ತುಟಿಯನ್ನ ಬಿಚ್ಚುತ್ತಾ ಇಲ್ಲ. ಒಂದಾದ್ರ ಮೇಲೊಂದರಂತೆ ಈ ದೇಶದಲ್ಲಿ ಅವಘಡಗಳು ನಡೀತಾ ಇದ್ರು ಕೂಡ ಮೋದಿಯವರು ಈ ಬಗ್ಗೆ ಒಂದೇ ಒಂದು ಮಾತಾಡ್ತಾ ಇಲ್ಲ. ಇದರ ಹೊಣೆಯನ್ನು ಸಹ ಅವರು ಹೊತ್ಕೊಳ್ಳೋಕೆ ರೆಡಿ ಇಲ್ಲ. ಆದ್ರೆ ಈ ಹಿಂದೆ ಮೋದಿಯವರ ಮಾತುಗಳಿಗೆ ಮಿತಿನೇ ಇರಲಿಲ್ಲ. ಸದ್ಯ ಮೋದಿಯವರು ಈ ಹಿಂದೆ ಮಾತಾಡಿದ್ದ ಮತ್ತೊಂದು ಹಳೆಯ ವಿಡಿಯೋ ವೈರಲ್ ಆಗ್ತಾ ಇದೆ. ಮೋದಿಯವರು ಈ ಹಿಂದೆ ಏನ್ ಮಾತಾಡಿದ್ರು ನಾನೇನು ಹೇಳೋದಿಲ್ಲ, ಮೊದಲು ನೀವು ಈ ವಿಡಿಯೋನ ನೋಡ್ಕೊಂಡು ಬನ್ನಿ.
पाकिस्तान को उसी की भाषा में जवाब देना चाहिए कि लव लेटर लिखना बंद करना चाहिए। इंटरनेशनल प्रेशर पैदा करने की ताकत आज हिंदुस्तान में, पूरी दुनिया पे प्रेशर हम पैदा कर सकते हैं। पाकिस्तान हमको मार के चला गया, पाकिस्तान ने हम पर हमला बोल दिया मुंबई में, और हमारे मंत्री जी अमेरिका गए और रोने लगे, ओबामा ओबामा ये हमको मार के चला गया, बचाओ बचाओ। ये कोई तरीका होता है क्या कि चला जाओ और अमेरिका जाते हो? अरे पाकिस्तान जाओ ना।
क्या तरीका होता?
पाकिस्तान जो भाषा में समझे समझाना चाहिए।
ನೋಡಿದ್ರಲ್ಲ ಮೋದಿಯವರು ಮಾತಾಡಿದ್ದು ಹೇಗ್ ಮಾತಾಡಿದ್ದಾರೆ. ಅವರ ಈ ಹಾವ ಭಾವನ ನೋಡಿದ್ರೆ ನೆಕ್ಸ್ಟ್ ನಾನು PM ಆದ್ರೆ ಇದೆಲ್ಲ ನಾನು ಮಾಡಲ್ಲ ಅನ್ನೋ ಥರ ಸೂಚಿಸುತ್ತೆ. ಆದ್ರೆ ಅದೇ ಮೋದಿ ಅಧಿಕಾರವನ್ನ ಏರಿದ ಬಳಿಕ ಎಲ್ಲವೂ ಕೂಡ ಟುಸ್ಸಾಗ್ಬಿಟ್ಟಿದೆ. ಹೌದು, ಈ ಹಿಂದೆ ಮಾತಾಡಿರೋ ಮೋದಿಯವರು ಪಾಕಿಸ್ತಾನಕ್ಕೆ ಅದರದೇ ಭಾಷೆಯಲ್ಲಿ ಉತ್ತರವನ್ನ ನೀಡಬೇಕು, ಈ ಲವ್ ಲೆಟರ್ ನೀಡೋದನ್ನ ನಿಲ್ಲಿಸಬೇಕು. ಇಂಟರ್ನ್ಯಾಷನಲ್ ಪ್ರೆಷರ್ ಉಂಟು ಮಾಡೋ ಶಕ್ತಿ ಭಾರತಕ್ಕಿದೆ, ಇಡೀ ವಿಶ್ವಕ್ಕೆ ಪ್ರಭಾವವನ್ನ ಬೀರೋ ಶಕ್ತಿ ನಮಗಿದೆ. ಪಾಕಿಸ್ತಾನ ಮುಂಬೈನಲ್ಲಿ ನಮ್ಮ ಮೇಲೆ ದಾಳಿ ಮಾಡಿ ಹೋಗುತ್ತೆ, ನಮ್ಮ ಮಂತ್ರಿ ಅಮೇರಿಕಾಗೆ ಹೋಗಿ ಒಬಾಮಾ ಒಬಾಮಾ ಅಂತ ಅಳ್ತಾರೆ, ಅವರು ನಮ್ಮ ಮೇಲೆ ಆಕ್ರಮಣವನ್ನ ಮಾಡಿ ಹೋಗಿದ್ದಾರೆ, ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ ಅಳ್ತಾರೆ. ಇದೆಂತಹ ವಿಪರ್ಯಾಸ! ನೆರೆಹೊರೆಯ ದೇಶ ನಿಮ್ಮ ಮೇಲೆ ಆಕ್ರಮಣವನ್ನ ಮಾಡಿದ್ರೆ ಅಮೇರಿಕಾಗೆ ಯಾಕೆ ಹೋಗ್ತೀರಿ? ಧೈರ್ಯ ಇದ್ರೆ ಪಾಕಿಸ್ತಾನಕ್ಕೆ ಹೋಗಿ. ಪಾಕಿಸ್ತಾನಕ್ಕೆ ಯಾವ ಭಾಷೆಯಲ್ಲಿ ಅರ್ಥ ಆಗುತ್ತೋ ಅದೇ ಭಾಷೆಯಲ್ಲಿ ಪ್ರತಿಕ್ರಿಯೆಯನ್ನ ನೀಡಬೇಕು ಅಂತ ಹೇಳಿದ್ರು. ಮೋದಿಯವರು ಈ ಹಿಂದೆ ಹೇಳಿದ್ದ ಸಂಪೂರ್ಣವಾದ ಮಾತುಗಳು ಈ ಹಿಂದೆ ಇದ್ದ UPA ಸರ್ಕಾರಕ್ಕಿಂತಲೂ ಈಗಿನ ಮೋದಿ ಸರ್ಕಾರಕ್ಕೆ, ಮೋದಿಯವರಿಗೆ ಈ ಮಾತುಗಳು ಸಂಪೂರ್ಣವಾಗಿ ಸೂಟ್ ಆಗುತ್ತೆ. ಹೌದು, ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ನಡೆಸಿ 26 ಪ್ರವಾಸಿಗರನ್ನ ದಾರುಣವಾಗಿ ಕೊಲೆ ಮಾಡಿದ್ರು. ಆ ಬಳಿಕ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಆರಂಭ ಮಾಡಿತು. ಆದ್ರೆ ಟ್ರಂಪ್ ಮಧ್ಯಸ್ಥಿಕೆಯಿಂದ ಕದನ ವಿರಾಮವನ್ನ ಘೋಷಣೆ ಮಾಡಿತು. ಹೌದು, ಈ ಬಗ್ಗೆ ಏನಿಲ್ಲ ಅಂದ್ರೂ ಟ್ರಂಪ್ 11 ಬಾರಿ ನಾನೇ ಕದನ ವಿರಾಮಕ್ಕೆ ಕಾರಣ, ನನ್ನಿಂದಾನೇ ಈ ಕದನ ನಿಂತಿದೆ, ಎರಡೂ ರಾಷ್ಟ್ರಗಳಿಗೆ ವ್ಯಾಪಾರದ ಆಮಿಷ ಒಡ್ಡಿ ಈ ಕದನವನ್ನ ನಿಲ್ಲಿಸಿದೆ ಅಂತ ಪುಂಖಾನುಪುಂಖವಾಗಿ ಜಾಗತಿಕ ಮಟ್ಟದಲ್ಲಿ ಟ್ರಂಪ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ಕದನ ವಿರಾಮದ ಬಗ್ಗೆ ಪ್ರಧಾನಿ ಹೇಳೋದಕ್ಕೂ ಮುನ್ನ ಟ್ರಂಪ್ ಟ್ವೀಟ್ ಮಾಡಿ ತಿಳಿಸಿದ್ದಾರೆ. ಆದ್ರೂ ಕೂಡ ಮೋದಿಯವರು ಈ ಬಗ್ಗೆ ಒಂದೇ ಒಂದು ಮಾತಾಡಿಲ್ಲ, ಟ್ರಂಪ್ ನೀಡಿದ ಹೇಳಿಕೆಗೆ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಇದೆಲ್ಲ ಬೇಡ, I love Pakistan ಅಂತ ಟ್ರಂಪ್ ಹೇಳಿದ್ದಾರೆ. ನಾನೇ ಯುದ್ಧವನ್ನ ನಿಲ್ಲಿಸಿದೆ ಅಂತ ಮತ್ತೆ ಅದೇ ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೂ ಕೂಡ ಮೋದಿಯವರು ಈ ಬಗ್ಗೆ ಏನೂ ರಿಯಾಕ್ಟ್ ಮಾಡಿಲ್ಲ. ಟ್ರಂಪ್ ಇಷ್ಟೆಲ್ಲ ರಾಜಾರೋಷವಾಗಿ ಹೇಳಿಕೆಗಳನ್ನ ನೀಡ್ತಾ ಇದ್ರು ಕೂಡ ಮೋದಿಯವರು ಸೈಲೆಂಟ್ ಆಗಿದ್ದಾರೆ. ಯಾಕೆ? ಈ ಹಿಂದೆ ಅಧಿಕಾರದಲ್ಲಿ ಇಲ್ಲದೆ ಇರುವಾಗ ಮೀಡಿಯಾಗಳ ಮುಂದೆ ಬಂದು ಅಬ್ಬರಿಸಿ ಬೊಬ್ಬಿರಿತಾ ಇದ್ದ ಮೋದಿಯವರು ಈಗ ಎಲ್ಲಿ ಹೋಗಿದ್ದಾರೆ? ಈಗ ಯಾಕೆ ಮೋದಿಯವರು ಸಂಪೂರ್ಣವಾಗಿ ಸೈಲೆಂಟ್ ಆಗಿದ್ದಾರೆ? ಈಗ ತಮ್ಮದೇ ಅಧಿಕಾರ ಇದೆ ಅಲ್ವಾ? ಅವರೇ ಈ ಹಿಂದೆ ಹೇಳಿದ ಮಾತುಗಳನ್ನ ಅನುಸರಿಸಬಹುದಲ್ವಾ? ಆದ್ರೂ ಮೋದಿಯವರು ಯಾಕೆ ಏನು ಮಾತಾಡ್ತಾ ಇಲ್ಲ? ಈ ಹಿಂದೆ ಮೋದಿಯವರೇ ಹೇಳಿದ ಹಾಗೆ ಪಾಕಿಸ್ತಾನಕ್ಕೆ ಯಾವ ಭಾಷೆಯಲ್ಲಿ ಅರ್ಥ ಆಗುತ್ತೋ ಅದೇ ಭಾಷೆಯಲ್ಲಿನೇ ಪ್ರತಿಕ್ರಿಯೆ ನೀಡಬಹುದಿತ್ತಲ್ವಾ? ಯಾಕೆ ಕದನ ವಿರಾಮವನ್ನ ಘೋಷಣೆ ಮಾಡಿದ್ರು? ನೀವ್ ಯಾಕೆ ಅಮೆರಿಕಾಗೆ ಹೋಗಿ ಟ್ರಂಪ್ ಟ್ರಂಪ್ ಅಂತ ಹೇಳಿದ್ರಿ? ಟ್ರಂಪ್ ಹೇಳಿದ್ದಕ್ಕೆಲ್ಲ ಯಾಕೆ ತಲೆ ಅಲ್ಲಾಡಿಸ್ತಾ ಇದ್ದೀರಿ? ನಿಮಗೆ ನಿಮ್ಮದೇ ಆದ ಯೋಚನೆ ಇದೆ ಅಲ್ವಾ? ಈಗ ನಿಮಗೆ ನಮ್ಮ ಭಾರತದ ಶಕ್ತಿ, ನಮ್ಮ ಸೈನಿಕರ ಶಕ್ತಿ ಅರ್ಥ ಆಗ್ತಾ ಇಲ್ವಾ? ಯಾಕೆ ಕದನ ವಿರಾಮ ಘೋಷಣೆ ಮಾಡಿದ್ರಿ? ಈ ಬಗ್ಗೆ ಮೋದಿಯವರು ಭಾರತದ ಜನರಿಗೆ ಉತ್ತರವನ್ನ ನೀಡಬೇಕು. ಆದ್ರೆ ಮೋದಿಯವರು ಇನ್ನೂ ಕೂಡ ಈ ಬಗ್ಗೆ ಉತ್ತರವನ್ನ ನೀಡಿಲ್ಲ. ನೀವು ಕೂಡ ನೆರೆಹೊರೆಯ ದೇಶ ನಮ್ಮ ಮೇಲೆ ಆಕ್ರಮಣವನ್ನ ಮಾಡಿದ್ರೆ ಅಮೆರಿಕಾಗೆ ಯಾಕೆ ಹೋಗ್ತೀರಿ? ಅಮೆರಿಕ ಹೇಳಿದ ಹಾಗೆ ಯಾಕೆ ಕೇಳ್ತೀರಿ? ನೀವು ಕೂಡ ಧೈರ್ಯ ಇದ್ರೆ ಪಾಕಿಸ್ತಾನಕ್ಕೆ ಹೋಗಿ. ಕದನ ವಿರಾಮ ಘೋಷಣೆ ಮಾಡಿದ್ರು ಕೂಡ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡ್ತು. ಈ ಬಗ್ಗೆ ನೀವು ಯಾಕೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲಿಲ್ಲ? ಪಾಕಿಸ್ತಾನದ ಪ್ರಧಾನಿ ಸಂಸತ್ನಲ್ಲೇನೆ ನಾವೇ ಗೆದ್ವಿ ನಾವೇ ಗೆದ್ವಿ ಅಂತ ಹೇಳಿಕೆಯನ್ನ ನೀಡಿದ್ರು. ಇದು ಸುಳ್ಳು ಅಂತ ನೀವು ನಮ್ಮ ಜನರಿಗೆ ಯಾಕೆ ತಿಳಿಸ್ಲಿಲ್ಲ? ಮೋದಿಯವರು ಅಧಿಕಾರದಲ್ಲಿ ಇಲ್ಲದೇ ಇರುವಾಗ ಅಬ್ಬರಿಸಿ ಬೊಬ್ಬಿರ್ತಾ ಇದ್ರು. ಆದ್ರೆ ಈಗ ಅವರದೇ ಆಡಳಿತದ ಸಮಯದಲ್ಲಿ ಸೈಲೆಂಟ್ ಆಗಿದ್ದಾರೆ. ಭ್ರಷ್ಟಾಚಾರ, ಬೆಲೆ ಏರಿಕೆ, ಉಗ್ರಗಾಮಿ ಕೃತ್ಯಗಳು ಯಾವುದನ್ನು ಕೂಡ ಮೋದಿಯವರು ತಡಿತಾ ಇಲ್ಲ. ಈ ಹಿಂದೆ ಅವರೇ ಮಾತಾಡಿದ ಮಾತುಗಳಿಗೆ ಅವರೇ ನಿಂತಿಲ್ಲ. ಈ ಹಿಂದೆ ಮನಮೋಹನ್ ಸಿಂಗ್ ಅವರನ್ನ ಒಬಾಮಾ ಒಬಾಮಾ ಅಂತ ತಮಾಷೆ ಮಾಡಿದ್ದ ಮೋದಿಯವರು ಈಗ ಅವರೇ ಟ್ರಂಪ್ಗೆ ಸಂಪೂರ್ಣವಾಗಿ ಶರಣಾಗಿದ್ದಾರೆ. ಈ ಸತ್ಯ ಎಲ್ಲ ಜನರಿಗೂ ಕೂಡ ಗೊತ್ತಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.